ಅಂತಂದರೆ ಸುಂಕದಗಡ್ಡೆ ತಿಮ್ಮಣ್ಣವರ ಮನೆಯಲ್ಲಿ ಸಣ್ಣದಾಗಿ ಒಂದು ಸಣ್ಣ ಒಂದು ಶೆಡ್ಡಿನ ಥರ ಪ್ರಾರಂಭ ಆಯಿತು. ಆಮೇಲೆ ಈ ಗ್ರಾಮದಲ್ಲಿ ಮೊದಲಿಗೆ ನಾವು ಹೇಳಬೇಕು ಅಂತಂದರೆ ಹಿರಿಯರು ಭಾಳ ತುಂಬ ಶ್ರಮಪಟ್ಟು ಈ ಗಣಪತಿಯನ್ನು ಇಡಲಿಕ್ಕೆ ಪ್ರಾರಂಭ ಮಾಡಿದರು. ಇದಕ್ಕೆ ನಮ್ಮ ಹಿರಿಯರು ಈಗ ಏನೆಲ್ಲ ಶಿವಶರಣರಾಗಿದ್ದಾರಲ್ಲ, ಅವರೆಲ್ಲ ನಾವು ಯಾವ ಕಾರಣಕ್ಕೂ ಮರೆಯದಂಥ ಒಂದು ಮರಿಬಾರ್ದು ಅವ್ರನ್ನ. ಅಂತ ಒಂದು ಘಟನೆಗಳನ್ನ ನಮಗೆಲ್ಲ ಮಾಡಿ ಕೊಟ್ಟು ಹೋಗಿದ್ದಾರೆ. ಅವರಿಗೆಲ್ಲರಿಗೂ ನಾವು ಅವರಿಗೆ ಯಾವ ಕಾರಣಕ್ಕೂ ಮರೆತರೆ ಅವರನ್ನು ನಾವು ಮತ್ತೊಂದು ಸರಿ ಸಾಯಿಸಿದಾಗೆ ಅವ್ರನ್ನ ಯಾರನ್ನೂ ಮರಿಬಾರ್ದು ಅಂತ ಹೇಳಿ ನಮ್ಮ ಗ್ರಾಮಸ್ಥರೆಲ್ಲ ಬೇಡ್ಕೊಳ್ತೇವೆ. ಮೊದಲಿಗೆ ಆಗ ತಿಮ್ಮಣ್ಣರ ಮನೆಯಲ್ಲಿ ಸ್ನಾನ ಸ್ಟಾರ್ಟ್ ಆಗಿದ್ದು, ಕೊನೆಗೆ ಒಂದು ಸಣ್ಣ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಈಗಿರೋ ದೇವಸ್ಥಾನ ಸ್ಥಳದಲ್ಲಿ ಸಣ್ಣದೊಂದು ತೆಂಗಿನ ಗರಿ ನರಿಕೆ ಕಟ್ಟಿ ಸ್ಟಾರ್ಟ್ ಮಾಡಿದರು. ಅಲ್ಲಿ ಒಂದು ಸಣ್ಣದೊಂದು ಕಟ್ಟೆ ಕಟ್ಟಿ ಗಣಪತಿ ಇಟ್ಟರು. ಆ ಗಣಪತಿಯನ್ನು ನಮ್ಮ ಹಿರಿಯರೇ ಮಾಡಿ ಹೋಗಿದ್ದು ಅದನ್ನು. ಆ ನಂತರದಲ್ಲಿ 1993ರಲ್ಲಿ ಸಣ್ಣದನ್ನು ದೇವಸ್ಥಾನ ಕಟ್ಟಬೇಕು ಅಂತ ಪ್ರಾರಂಭ ಮಾಡಿದರು. ಅದಕ್ಕೆ ಎಲ್ಲ ಭಕ್ತರು ಸೇರಿ ಒಂದು ಸಣ್ಣ ಧನ ಸಹಾಯ ಮಾಡಿ ಸಣ್ಣ ದೇವಸ್ಥಾನ ಕಟ್ಟಿ ಹಂಚಿಂದು ಕಟ್ಟಿದರು. ಆ ಹಂಚಿಂದು ನೆಕ್ಸ್ಟು ನಮ್ಮ ಯುವಕರೆಲ್ಲ ಸೇರ್ಕೊಂಡ್ರು ಮತ್ತು ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ರು ಒಂದು ಸಣ್ಣದೊಂದು ದೇವಸ್ಥಾನ ಮಾಡಿದರು. ಅದು ಈಗ ನಾವು ಮೊದಲಿಗೆ ಹೇಳಬೇಕು ಅಂತಂದರೆ ನಮ್ಮ ರಾಂಪುರದ ಹಾಲಸ್ವಾಮಿಗಳು ಮತ್ತು ಮಹಾಸ್ವಾಮಿಗಳು ಮತ್ತು ನಮ್ಮ ಹೊನ್ನಾಳಿ ಬೃಹನ್ ಮಠದ ಚನ್ನಪ್ಪ ಸ್ವಾಮಿಗಳು ಮತ್ತು ಈಗ ನಮ್ಮ ಗ್ರಾಮದ ಅತಿ ಉತುವರ್ಜಿಯನ್ನು ವಹಿಸಿದಂಥ ನಮ್ಮ ಗೋವಿಂದ ಕೋವಿಯ ಹಾಲಸ್ವಾಮಿಗಳು, ಇವರೆಲ್ಲರ ಕೃಪಾ ಆಶೀರ್ವಾದದಿಂದ ಈ ಮಟ್ಟಕ್ಕೆ ತಂದು ನಿಂತಿದೆ ಈಗ ದೇವಸ್ಥಾನ. ಈ ದೇವಸ್ಥಾನ ಇಲ್ಲಿ ನಿಂತಿದೆ ಅಂತಂದರೆ ಅವರೆಲ್ಲ ಕೊಟ್ಟಿರೋ ಪ್ರೇರಣೆ ಇದು, ಅವರ ಆಶೀರ್ವಾದ. ಅದರಿಂದ ಈ ದೇವಸ್ಥಾನ ಈ ಮಟ್ಟಕ್ಕೆ ತಂದು ನಿಂತಿದೆ. ಹಾಗೆ ಹಳೆ ಊರಲ್ಲಿದ್ದಂಥ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದು ತುಂಬ ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದು ಊರು ಶಿಫ್ಟ್ ಆದ, ಹೊಸೂರು ಶಿಫ್ಟ್ ಆದ ನಂತರ ಆ ದೇವರನ್ನ ಎಲ್ಲ ಮರ್ತ್ಬಿಟ್ಟಿದ್ರು ಅದನ್ನು. ಆ ದೇವರನ್ನ ಮರ್ತದು ಹಾಗೇ ಇತ್ತದು. ಪೂಜೆ ಪುನಸ್ಕಾರ ಏನೂ ಇಲ್ಲ, ದೇವಸ್ಥಾನನೇ ಇರಲಿಲ್ಲ ಅದಕ್ಕೆ. ಅದ್ರ ಬಗ್ಗೆನೂ ಸ್ವಲ್ಪ ಜಾಸ್ತಿ ಗಮನ ಹರಿಸಿ ಎಲ್ಲರೂ ಸೇರ್ಕೊಂಡು ಅದೊಂದು ದೇವಸ್ಥಾನ ಮಾಡಿ ಈಗ ಒಂದು ಜೀವ ತುಂಬಿ ಈ ಸ್ಥಿತಿಗೆ ತಂದಿದ್ದಾರೆ. ಆಮೇಲೆ ಎಲ್ಲ ಸುತ್ತಮುತ್ತಿನ ಗ್ರಾಮಸ್ಥರು, ಆಮೇಲೆ ನಮ್ಮ ಕುರುವ ಹೊಸೂರವರು, ಆಮೇಲೆ ತಾಂಡದವರು, ಅಗವನ್ ಕೋವೇರು, ಈ ಕಡೆ ಚೀಲೂರು ಎಲ್ಲ ಗ್ರಾಮಸ್ಥರು ಸಹಾಯ ಮಾಡಿ ಈಗ ದೇವಸ್ಥಾನ ಮಾಡಲಿಕ್ಕೆ ಎಷ್ಟೊಂದು ಸಹಾಯ ಮಾಡಿದ್ದಾರೆ. ಅವರೆಲ್ಲ ನಾವೆಲ್ಲ ಮರಿಬಾರ್ದು. ಹಾಗೆ ಇಷ್ಟಕ್ಕೆಲ್ಲ ಕಾರಣ ಅಂದರೆ ಈ ನಮ್ಮ ಗ್ರಾಮದ ಯುವಕರಲ್ಲ, ಅವರಿಗೆ ನಮ್ಮ ಗ್ರಾಮಸ್ಥರು ಎಷ್ಟೇ ಒಂದು ಧನ್ಯವಾದ ಹೇಳಿದ್ರು ಸಾಲದು ಅವರಿಗೆ. ಅಷ್ಟೊಂದು ಈಗ ಸುಮಾರು ಒಂದು 3 ತಿಂಗಳಿಂದ ರಾತ್ರಿ ಹಗಲು ನಿದ್ದೆ ಇಲ್ಲದೆ ಕೆಲಸ ಮಾಡಿದ್ದಾರೆ. ಈ ಕೆಲಸನ ನಾನು ಎಲ್ಲೂ ನೋಡಿಲ್ಲ, ಯಾರೂ ಮಾಡಿಲ್ಲ.
ಯಾರೂ ಮಾಡಿಲ್ಲ ಈ ಕೆಲಸನ, ಅಷ್ಟೊಂದು ಕೆಲಸ ಮಾಡಿದ್ದಾರೆ. ಅವರಿಗೆಲ್ಲ ನಾವೆಲ್ಲ ಧನ್ಯವಾದ ಹೇಳ್ತಾ ಇದೀವಿ. ಅವರಿಗೆಲ್ಲ ಈ ನಮ್ಮ ಆಸೀನರಾದ ನಮ್ಮ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಬೇಕು, ಇನ್ನೂ ಜಾಸ್ತಿ ಅವ್ರ ಕೆಲಸ ಮಾಡುವಂಥ ಶಕ್ತಿ ಕೊಡಬೇಕು ಅಂತ ಹೇಳಿ ನಾನು ಆ ಸ್ವಾಮಿಗಳಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಕುಂಭಾಭಿಷೇಕ ಪೀರಿಯಡಲ್ಲಿ ನಾನು ಸ್ವಲ್ಪ ಹೆಣ್ಮಕ್ಳಿಗೆ ಜೋರಾಗಿ ಮಾತಾಡಿದ್ದೀನಿ, ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು. ಯಾಕೆ ಹೇಳಿದೆ ಅಂತಂದ್ರೆ, ನಾವೇನೇ ಕೆಲಸ ಮಾಡಿದ್ರು ಚಾಚು ತಪ್ಪದೆ ಒಂದೇ ಒಂದು ತಪ್ಪು ಎಸಗಬಾರ್ದು ಅಂತ ಉದ್ದೇಶಕ್ಕಾಗಿಯೇ ನಾನು ಜೋರಾಗಿ ಹೇಳಿದ್ದೀನಿ. ಯಾರು ಅನ್ಯತಾ ಭಾವಿಸಬಾರ್ದು, ದಯಮಾಡಿ ನಿಮ್ಮಲ್ಲಿ ನಾನು ಬೇಡ್ಕೊಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಈ ನಾನು ಪ್ರಸ್ತಾವನೆ ಭಾಷಣ ಮಾಡಿ ತಿಳಿಸಿಕೊಟ್ಟಂತ ನಮ್ಮ ಈ ಎಲ್ಲರಿಗೂ ಸಹ ನಾನು ವಂದನೆಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತಾ ಇದ್ದೀನಿ.
ನುಡಿಯನ್ನು ಆಡಿರುವಂತಹ ಕೃಷ್ಣಮೂರ್ತಿ ಅವರಿಗೆ ಧನ್ಯವಾದಗಳು. ಕುರುವ ಹಳದಿಬ್ಬ ಗ್ರಾಮ ಚಿಕ್ಕದು, ಮನೆಗಳ ಸಂಖ್ಯೆ ಚಿಕ್ಕದು, ಆದರೆ ಅವರ ಮನಸ್ಸಿನಲ್ಲಿರುವ ಅಚಲ ಶ್ರದ್ಧೆ, ತೀರ್ಮಾನ, ಗುರಿ ಯಾವಾಗಲೂ ನಿಶ್ಚಲ ಅಂತ ಹೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ರುದ್ರಗೌಡರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕು. ಅದೇ ರೀತಿಯಾಗಿ ಈ ಒಂದು ಸಂಗೀತ ಸೇವೆಯನ್ನು ನೀಡಿರುವಂತಹ ಶ್ರೀ ವೀರಭದ್ರೇಶ್ವರ ಕಲಾ ಸಂಘ, ಪ್ರಕಾಶ್ ಕೊಡಚಗಣ್ಣಿಯವರು, ಹಲಗಿ ಮೇಳದವರು, ಅಜಯ್ ಬ್ಯಾಂಡ್ ಕುರುವ, ಮಲ್ಲಿಗೆಹಳ್ಳಿನ ಭಜನಾ ಸಂಘದವರು ದಯಮಾಡಿ ವೇದಿಕೆಗೆ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕಾಗಿ ವಿನಂತಿ.
भारत माता के, बोलो आलू स्वामी महाराज के, बोलो चन्नेश्वर महाराज के। ಆತ್ಮೀಯ ಸದ್ಭಕ್ತ ಎಲ್ಲ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ವೇದಿಕೆಯಲ್ಲಿ ಆಸೀನರಿರ್ತಕ್ಕಂಥ ಎಲ್ಲ ಗುರು ವೃಂದದವರೇ ಮತ್ತು ಹಿರಿಯರೇ, ಪೂಜ್ಯರೇ, ಇವತ್ತು ಹೆಂಗಾಗಪ್ಪ ಇವತ್ತು ಕಾರ್ಯಕ್ರಮದ ವಿಚಾರಗಳು ಅಂತಂದ್ರೆ, ಕಾಯಿ ಬಿಡದ ಬಳ್ಳಿಗೆ ಬೆಲೆ ಇಲ್ಲ, ತಾಯಿ ಇಲ್ಲದ ಮಕ್ಕಳಿಲ್ಲದ ತಾಯಿಗೆ ಬೆಲೆ ಇಲ್ಲ, ಹಸು ಕರು ಇಲ್ಲದಕ್ಕೆ ಬೆಲೆ ಇಲ್ಲ, ಆದರೆ ಹಿರಿಯರಿಲ್ಲದ ಮನೆಗೆ ಗೌರವ ಸಿಗೋದು ಕಷ್ಟ ಒಂದ್ ಸ್ವಲ್ಪ. ಹಂಗೆ ಗುರು ಮಾರ್ಗದರ್ಶನ ಇಲ್ಲದ್ರೆ ಆ ಮಠಕ್ಕೂ ಕೂಡ ಗೌರವ ಸಿಗ್ತಕ್ಕಂಥ ಪ್ರಮಾಣ ಬರಲ್ಲ. ಅಂದ್ರೆ ಇವರೆಲ್ಲರೂ ಕೂಡ ಹಿರಿಯರು, ಹಿರಿಕರು, ಇವರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೀಬೇಕು ಅಂತಕ್ಕಂಥ ವಿಚಾರಗಳನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ಹಳೆ ಕುರುವ ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು 300-400 ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳ್ತಾರೆ ನನಗೆ ತಿಳಿದರ ಮಟ್ಟಿಗೆ. ಅಲ್ಲಿ ಕೆಲಸ ಮಾಡುವಾಗ ಸುಮಾರು ಹೊಸ ಕುರುವದಿಂದಲೂ ಕೂಡ ನಿಂಗಜ್ಜ, ಮಹೇಶ್ವರಪ್ಪ, ಬಸೇಟಪ್ಪ, ಸುಮಾರು ಇನ್ನೂ ಅನೇಕ ಜನರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ನಮ್ಮ ಗ್ರಾಮದ ಜೊತೆ ಕೈ ಜೋಡಿಸಿ ಅವರು ಕಾರ್ಯಕ್ರಮವನ್ನ ಅನುಕೂಲ ಮಾಡಿಕೊಡೋಕೆ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮೂರಿನ ಮಹಿಳೆ ಆಗಿರ್ತಕ್ಕಂಥ ಲಲಿತಮ್ಮರು ಕೂಡ ಆಂಜನೇಯ ಸ್ವಾಮಿ ಅಂದ್ರೆ ಸ್ನಾನ ಮಾಡಿಸೋದ್ರಂದ್ರೆ ಅಭಿಷೇಕ ಮಾಡೋವರೆಗೂ ಬಹಳ ಪುಣ್ಯವಂತೆ. ಇಂಥ ಒಂದು ವ್ಯವಸ್ಥೆ ಈ ಹಿರಿಯರ ಮಾರ್ಗದರ್ಶನದಿಂದ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಮುಂದೂ ಕೂಡ ಇಂಥ ಕಾರ್ಯಕ್ರಮವನ್ನು ನಡೆಸಕ್ಕೆ ಪರಮಾತ್ಮ ಶಕ್ತಿಯನ್ನು ಕೊಡಲಿ. ಗುರುಗಳು ಮಾತನ್ನ ಕಮ್ಮಿ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಹಂಗಾಗಿ ಈ ಮಾತನಾಡಲು ಅವಕಾಶ ಕೊಟ್ಟಂತ ಗುರುವೃಂದವರಿಗೆ ವಂದಿಸ್ತಾ ಆ ಮಾತನ್ನು ಮುಗಿಸಲು ಇಷ್ಟಪಡ್ತೀನಿ.
ಶ್ರೀಯುತ ರುದ್ರಗೌಡರು ಇವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶಿವಮೂರ್ತಪ್ಪನವರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು.
ಪಾದಗಳಲ್ಲಿ ಪೊಡಮಡುತ್ತಾ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ನಮಸ್ಕರಿಸುತ್ತಾ, ಇನ್ನು ಈ ಗ್ರಾಮದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಹೊರಗಿಂದ ಬಂದಿರತಕ್ಕಂಥ ಎಲ್ಲ ಬಂಧು ಬಾಂಧವರು ಹಾಗೂ ಈ ದೇವಸ್ಥಾನಗಳಿಗೆ ಸ್ಥಾಪನೆ ಮಾಡಲಿಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ಎಲ್ಲ ನನ್ನ ಬಂಧು ಬಾಂಧವರು, ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮ ಇಂದು ನಡೀಲಿಲ್ಲ, ಮುಂದೆ ನಡೆಯುತ್ತಲ್ಲ ಗೊತ್ತಿಲ್ಲ, ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮ ಪರವಾಗಿ, ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತೀನಿ. ಇದನ್ನ ಮುಂದಿನ ಪೀಳಿಗೆ ಮುಂದುವರ್ಸ್ಕೊಂಡು ಹೋಗ್ತದೆ ಅಂತಕ್ಕಂಥ ನಂಬಿಕೆಯಿಂದ ನಾನು ಭಾವಿಸಿದ್ದೀನಿ. ಅದಕ್ಕೆ ನಾವು ಕೂಡ, ನಾನು ಈ ಊರಿನ ಅಳಿಯ, ಹಳ್ಳದಿಬ್ಬದ ಅಳಿಯ, ನಾವು ಕೂಡ ನಮ್ಮ ಕೈಲಾದಷ್ಟು ದೇವರು ಕೊಟ್ಟಂತ ಇದರಲ್ಲಿ ನಾವು ಕೂಡ ಇದಕ್ಕೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನೊಂದೆರಡು ಗೀತೆಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಹೇಳ್ತೀನಿ.
ಕುರುವ ಗ್ರಾಮ ಹಾಗೂ ಹಳ್ಳದಿಬ್ಬ ಹಾಗೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಈ ಧರ್ಮಸಭೆಗೆ ಸೇರಿದ್ದೀರಿ. ಹಾಗೆ ನನಗೆ ನಾಲ್ಕು ಮಾತಾಡಬೇಕು ಅನ್ನೋ ಹುಮ್ಮಸ್ಸು ಬಂತು. ಅದಕ್ಕೋಸ್ಕರ ಸ್ವಾಮಿಯವರಲ್ಲಿ ಭಿನ್ನಯಿಸ್ಕೊಂಡೆ, ನಾನೊಂದೆರಡು ಮಾತಾಡ್ತೀನಿ ಅಂತ. ಯಾಕೆಂದ್ರೆ ಇದು ನನಗೆ ಅನ್ನ ಕೊಟ್ಟಿರೋ ಊರು. ನಮ್ಮ ಅಕ್ಕ ಅವರು, ಮಾವನವರು ಇದೇ ಊರಿನವರು, ನರಸಮ್ಮ ಮತ್ತೆ ರಾಮಯ್ಯ ಅಂತ. ಹಾಗಾಗಿ ಈ ಊರು ನನಗೆ ಬಹಳ ಆತ್ಮೀಯವಾಗಿ, ನಾನು ಚಿಕ್ಕಂದಿನಿಂದ ಬೆಳೆದಿರೋ ಊರು. ನನಗೆ ಎಲ್ಲರೂ ಕೂಡ ಇಲ್ಲಿ ಅನ್ನದಾತರೆ. ಹಾಗಾಗಿ ನಾನು ಅದನ್ನ ನೆನಪು ಮಾಡ್ಕೋಬೇಕು. ಹಾಗೇನೆ ಈ ಗ್ರಾಮದಲ್ಲಿ ಯುವಕರ ಒಂದು ಪಡೆ ಹುಟ್ಟಿದ ಮೇಲೆ ದೇವಸ್ಥಾನ ಮಾಡ್ತೀವಿ, ನಮಗೆ ಇಚ್ಛಾಶಕ್ತಿ ಇದೆ, ಈ ಧರ್ಮ ಕೆಲಸಕ್ಕೆ ಸ್ವಲ್ಪ ನೀವೆಲ್ಲ ಸಹಕಾರ ನೀಡಬೇಕು ಅಂದಾಗ ನನಗೆ ಬಹಳ ಮನಸ್ಸು ತುಂಬಂತು. ನಮ್ಮ ಕೈಲಾದ ಸಹಕಾರ ಮಾಡ್ತೀವಿ, ದಯಮಾಡಿ ಇಷ್ಟು ಬೇಗ ಇದನ್ನ ಕಾರ್ಯಗತಗೊಳಿಸಿ ಸ್ವಾಮೀಜಿಯವರ ಸಹಕಾರದಲ್ಲಿ ಮಾಡ್ತಾರೆ ಅಂತ ಅಂದ್ಮೇಲೆ ಇದು ಬಹಳ ಅದ್ಭುತವಾಗಿ ಮಾಡ್ಲಿಕ್ಕೆ ಆಗ್ತದ ಅಂತ ಬಹಳ ಆಲೋಚನೆ ಆಗ್ತಿತ್ತು. ಆದ್ರೂ ಕೂಡ ಇವತ್ತಿನ ದಿನಮಾನದಲ್ಲಿ ಎಲ್ಲವೂ ಕೂಡ ಸಾಧ್ಯತೆ ಅನ್ನೋದನ್ನ ಅವರು ಸಾಬೀತುಪಡಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಕೂಡ ಇದಕ್ಕೆ ಹಿರಿಯರಾಗ್ಲಿ ಕಿರಿಯರಾಗ್ಲಿ, ಹಾಗೇನೆ ಅದು ಕಾಣದ ಕೈಗಳಾಗ್ಲಿ ಸಹಕಾರ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ಹಾಗೆ ನಾವು ಕೂಡ ಇದನ್ನ ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಿರೂಪಿಸಿದ್ದಕ್ಕೆ ಮತ್ತೆ ಈ ನಿರ್ಮಾಣ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದ್ದರೆ ದಯಮಾಡಿ ಕೂಡ ಆಗಮಿಸಬೇಕು. ಚೀಲೂರಿನ EM Raghavendra ಅವರು ಇದ್ದರೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಚಿಕ್ಕಣ್ಣ ಹಾಗೂ ಗುರು ಅವರು, KB ನೌಕರರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಇದೀಗ ಗುರುಗಳಿಂದ ಶ್ರೀರಕ್ಷೆಯನ್ನು ಪಡೆದಂತಕ್ಕಂಥವರು ಫಾತಿಮಾ ಮೇಡಮ್, ಕಾಳಾಚಾರ್ರು, ಮಂಜುಳಾ ಮೇಡಮ್ ಹಾಗೂ ಬಸವರಾಜ್ ಗುರುಗಳಿಂದ ಆಶೀರ್ವಾದವನ್ನು ಪಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ CCTV Alok Kumar ಅವರು, ಅದೇ ರೀತಿಯಾಗಿ ಶಾಮಿಯಾನ ವ್ಯವಸ್ಥೆಯನ್ನ
ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ ಹಾಗೂ ನನ್ನ ಎಲ್ಲ ಮುದ್ದು ಸ್ನೇಹಿತರೇ ಹಾಗೂ ಶಿಷ್ಯಂದಿರೇ, ಈ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಮತ್ತು ಆಗಲೇ ಒಬ್ಬ ಹಿರಿಯರು ಹೇಳಿದರು, ಹಿಂದೇನೂ ಮಾಡಿಲ್ಲ ಮುಂದೇನೂ ಮಾಡಲ್ಲ ಅಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ಒಂದು ಕುರುವಾಳದಿಬ್ಬ ಊರಿನಲ್ಲಿ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲರ ಒಂದು ಸಹಕಾರದಿಂದ ಮಾಡ್ತಾ ಇದ್ದಾರೆ ಅಂತಂದು. ಅದು ಈ ಒಂದು ಎಲ್ಲ ಕಾರ್ಯಕ್ರಮದ ಒಂದು ಔಚಿತ್ಯವನ್ನು ನೋಡಿದರೆ ತುಂಬ ಗೊತ್ತಾಗ್ತಾ ಇದೆ. ಇಷ್ಟೊಂದು ಕಾರ್ಯಕ್ರಮವನ್ನು ಸುಸಂಬದ್ಧವಾಗಿ, ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಮಾಡೋದಕ್ಕೆ ಸಾಕಷ್ಟು ಶ್ರಮ ಇದೆ. ಆ ಎಲ್ಲ ಶ್ರಮವನ್ನು ಇಲ್ಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಎಲ್ಲರೂ ಸೇರಿ ಮಾಡಿದ್ದಾರೆ ಅಂದರೆ ಈ ಊರಿನ ಒಂದು ವ್ಯವಸ್ಥೆ ಹಾಗೂ ಹೊಂದಾಣಿಕೆಯನ್ನ ತಿಳಿಸುತ್ತೆ. ನಾವು ಇಲ್ಲಿ 2009ರಲ್ಲಿ, 2007ರಲ್ಲಿ ಇಲ್ಲಿಗೆ ಬಂದೆ ನಾನು. 2007ರಲ್ಲಿ ಶಿಕ್ಷಕನಾಗಿ ಬಂದಿದ್ದೆ. ಇಲ್ಲಿನ ಒಂದು ಶಾಲೆಯಲ್ಲಿ ಸುಮಾರು 2 ವರ್ಷ ಅಷ್ಟೇ ನಾನು ಡ್ಯೂಟಿ ಮಾಡಿದ್ದಿಲ್ಲಿ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ಸಹಕಾರ ಆಗಿರ್ಬೋದು, ಇಲ್ಲಿನರ್ತಕ್ಕಂಥ ಒಂದು ಪ್ರತಿಯೊಬ್ಬ ನಾಯಕರ ಒಂದು ಸಹಕಾರ ಆಗಿರ್ಬೋದು, ತುಂಬಾ ಅರ್ಥಪೂರ್ಣವಾಗಿದೆ. ಅವಾಗ ಏನಿತ್ತಲ್ಲ ಆ ಒಂದು ಸಹಕಾರ ಈಗಲೂ ಕೂಡ ಅದು ಇಮ್ಮಡಿಯಾಗಿದೆ. ಅಂದ್ರೆ ಇಲ್ಲಿ ಆ ಒಂದು ಪರಂಪರೆ, ಸಂಸ್ಕೃತಿ ಅಂತಕ್ಕಂಥದ್ದು ಬೆಳ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನ ಇದು ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಖುಷಿ ಆಗುತ್ತೆ. ನಮ್ಮ ಒಂದು ಇಂಥ ಒಂದು ಗ್ರಾಮಗಳು ಬೇರೆ ಗ್ರಾಮಗಳಿಗೆ ಮಾದರಿಯಾಗಿರ್ತವೆ. ಸುಮಾರು ಕೆಲವೊಂದು ಊರುಗಳು 2000, 3000, 4000 ಗಂಟ್ಲೆ ಮನೆ ಇರುತ್ತೆ. ಅಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಒಂದು ರೀತಿಯ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ನೆಮ್ಮದಿ ಇರೋದಿಲ್ಲ, ಒಂದು ಸುಸಂಸ್ಕೃತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ಇರೋದಿಲ್ಲ. ಕೆಲವೊಂದು ಊರುಗಳಲ್ಲಿ ಏನೋ ಒಂದು ರೀತಿ ವೈಷಮ್ಯ ಇರುತ್ತೆ. ಆದ್ರೆ ಈ ಒಂದು ಗ್ರಾಮದಲ್ಲಿ ನಾನು 2007ರಲ್ಲಿ ನೋಡಿದಾಗ ಯಾವ ರೀತಿ ಇತ್ತೋ ಅದಕ್ಕಿಂತ ಚೆನ್ನಾಗಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ಇಲ್ಲಿ ಇಮ್ಮಡಿಯಾಗಿದೆ. ಇದಕ್ಕೆ ಇಲ್ಲಿನ ಊರಿನ ಗ್ರಾಮಸ್ಥರಾಗಿರ್ಬೋದು, ಹಿರಿಯರಾಗಿರ್ಬೋದು, ಪರಮ ಪೂಜ್ಯ ಗುರುಗಳ ಒಂದು ಮಾರ್ಗದರ್ಶನ ಆಗಿರ್ಬೋದು, ಇದು ತುಂಬಾ ಮುಂದುವರ್ಕೊಂಡು ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮನ್ನ ನೋಡ್ರಿ, ಅವರು ಹೆಂಗೆ ಅಂದ್ರೆ ಪಾಪ ನಾವು 2 ವರ್ಷ ಅಷ್ಟೇ ಸೇವೆ ಮಾಡಿದ್ದಿಲ್ಲಿ, ಸೇವೆಯನ್ನ ಮಾಡಿದ್ದು, ಕರ್ತವ್ಯ ಮಾಡಿದ್ದು. ಎಷ್ಟು ಸರಿ ಫೋನ್ ಮಾಡಿದ್ರು ಅಂದ್ರೆ, ಇಲ್ಲ ಸರ್ ನೀವು ಬರಲೇಬೇಕು, ನೀವು ನಮ್ಮ ಗ್ರಾಮದಲ್ಲಿ ಕರ್ತವ್ಯ ಮಾಡಿದಿರಿ, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತಂದು ರಮೇಶ್ ಅಣ್ಣರಾಗಿರ್ಬೋದು ಎಲ್ಲರೂ ಸಾಕಷ್ಟು ಸರಿ ಫೋನ್ ಮಾಡಿದ್ರು.